ಮುಂದಿನ ವಾರ ದೆಹಲಿಗೆ ಹೋಗ್ತಾ ಇದ್ದೀನಿ. ಒಂದು ನನಗೆ ಭರವಸೆ ಇದೆ, NDA ಮೈತ್ರಿಕೂಟದಿಂದ ನನಗೆ ಈ ಉಪಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ನಮ್ಮ BJPಯ ರಾಜ್ಯದ ನಾಯಕರುಗಳು ಮತ್ತು ರಾಷ್ಟ್ರೀಯ ನಾಯಕರು ಏನು ನಮ್ಮ ರಾಜ್ಯದವರಿದ್ದಾರೆ, ಅವರೆಲ್ಲರನ್ನೂ ಭೇಟಿ ಮಾಡಿದ್ದೀನಿ. ಅವರೆಲ್ಲರೂ ಒಟ್ಟು ಕೂತು HD Kumaraswamy ಹತ್ರ ಮಾತಾಡಿ ಚರ್ಚೆ ಮಾಡಿ ಅಂತಿಮವಾಗಿ ನನಗೆ ಟಿಕೆಟ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಇತ್ತೀಚೆಗೆ ನಾನು ಮಾನ್ಯ ಅಶೋಕ್ ಅವರು, CT Ravi, Ashwath Narayan ಮತ್ತು ಬಸವರಾಜ ಬೊಮ್ಮಾಯಿ ಅವರು, ಸೋಮಣ್ಣವರು, ಪ್ರಹ್ಲಾದ್ ಜೋಶಿ ಅವರು ಇವರೆಲ್ಲರೂ ಒಟ್ಟಾಗಿ ಸೇರಿಕೊಂಡು ಕುಮಾರಸ್ವಾಮಿ ಅವ್ರ ಹತ್ರ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಕುಮಾರಸ್ವಾಮಿ ಅವ್ರನ್ನ ಒಪ್ಪಿಸ್ತೀವಿ ಮತ್ತು ಇಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ಲಬೇಕಾದಂಥ ಔಚಿತ್ಯದ ಬಗ್ಗೆನೂ ಕೂಡ ಅವರೆಲ್ಲರೂ ಕೂಡ ಚರ್ಚೆ ಮಾಡಿದ್ದಾರೆ. ಇದು ನನ್ನೊಬ್ಬನ ಜವಾಬ್ದಾರಿ ಅಲ್ಲ, ನೀವೆಲ್ಲ ಜವಾಬ್ದಾರಿ ತಗೊಂಡು ಈ ಚುನಾವಣೆಯಲ್ಲಿ ಉಪಚುನಾವಣೆ ಗೆಲ್ಲಬೇಕು ಅಂತೇಳಿ ನಮ್ಮ ನಾಯಕರಿಗೆ ನಾನು ಹೇಳಿದ್ದೀನಿ. ಇಲ್ಲಿ ಎರಡು ಪಕ್ಷದ ಅಧ್ಯಕ್ಷರದ ಹೊಣೆಗಾರಿಕೆ ಇದೆ. ಕುಮಾರಸ್ವಾಮಿ ಅವ್ರಿಗೂ ಹೊಣೆಗಾರಿಕೆ ಇದೆ, ಅವರು NDA ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ಲಬೇಕು. ಮೊನ್ನೆ ವಿಜಯೇಂದ್ರ ಅವರ ಹೊಣೆಗಾರಿಕೆನೂ ಇದೆ. ಜೊತೆಗೆ ನಮ್ಮ ಪಕ್ಷದ ಮುಖಂಡರುಗಳು ಕೂಡ ಜವಾಬ್ದಾರಿ ತಗೊಳ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ಮುಂದಿನ ವಾರ ಒಂದು ತೀರ್ಮಾನ ಆಗ್ತದೆ.
ಈಗ ನೀವು ಡೆಲ್ಲಿಗೆ ಹೋಗ್ಬೇಕಾಗಿರುವಂತದ್ದು ಯಾಕೆ ಸರ್ ಪದೇ ಪದೇ ರದ್ದಾಗ್ತಾ ಇರುವಂತದ್ದು? ಏನಾದ್ರು ವರಿಷ್ಠರು ಡೇಟ್ ಕೊಡ್ತಿಲ್ವಾ ಹೇಗೆ?
ರದ್ದಂತಲ್ಲ, ಈಗ ನೋಡ್ರಿ, ವರಿಷ್ಠರ ವಿಚಾರಕ್ಕಿಂತ ಎರಡು ಪಕ್ಷದ ಸಮನ್ವಯ ಒಂದು ಸಭೆ ಆಗ್ಬೇಕು. ಎರಡು ಪಕ್ಷದವರು ರಾಜ್ಯದ ನಾಯಕರು ಚರ್ಚೆ ಆಗ್ಬೇಕು. ಬೇರೆ ಬೇರೆ ಕಾರಣಗಳಿಂದ ಕೇಂದ್ರದ ಮಂತ್ರಿಗಳ ಒತ್ತಡ, ಅವರವ್ರ ಕಾರ್ಯಭಾರ, ರಾಜ್ಯದಲ್ಲಿ ನಮ್ಮ ಪಕ್ಷದ 2-3 ಚಟುವಟಿಕೆಗಳು ಈ ವಾರ ಇದೆ. ಹಾಗಾಗಿ ಮುಂದಿನ ವಾರ ಫಿಕ್ಸ್ ಮಾಡಿದ್ದಾರೆ. ನಾನು ಅರವಿಂದ್ ಬೆಲ್ಲದ ಕಳೆದ ವಾರ ಹೋಗಿದ್ವಿ, ಎಲ್ಲರನ್ನೂ ಮಾತಾಡ್ಕೊಂಡು ಬಂದಿದ್ವಿ. ಇವತ್ತು ಹೋಗ್ಬೇಕಾಗಿತ್ತು. ದಿಢೀರಂತ ಹಲವಾರು ರಾಜಕೀಯ ಬೆಳವಣಿಗೆಗಳು, ವಿದ್ಯಮಾನಗಳು ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಹಾಗಾಗಿ ಮುಂದಿನ ವಾರ ಉಪಚುನಾವಣೆ ಬಗ್ಗೆ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಅಲ್ಲಿ ಯಾರು ಟೈಮ್ ತಗೊಂಡಿಲ್ವಾ ಸರ್ ಅಂತ?
ಅಲ್ಲಿ ಹೋದ್ಮೇಲೆ ಟೈಮ್ ತಗೋತಾರೆ. ಟೈಮ್ ತಗೋದೇನು ಬಹಳ ಕಷ್ಟಕರ ವಿಚಾರ ಅಲ್ಲ. ಅವ್ರ ಅನುಭವದ ಮೇಲೆ ಹೇಳ್ತಾ ಇದ್ದಾರೆ, ಟೈಮ್ ತಗೋದಲ್ಲ. ನಾವು ಮೊದಲು ಒಂದು ಮಾನಸಿಕವಾಗಿ ನಾವೇನ್ ಮಾಡಬೇಕು, ಏನಾಗ್ಬೇಕು ಅನ್ನೋ ತೀರ್ಮಾನ ಮಾಡಿದ್ರೆ ಹೈಕಮಾಂಡ್ ನಾಯಕರು ಅದಕ್ಕೆ ಸಮ್ಮತಿಸ್ತಾರೆ ಅನ್ನೋದು ರಾಜ್ಯದ ನಾಯಕರ ಅನುಭವದ ಮಾತು.
ಅಲ್ಲ, ನಿಮ್ ಪಕ್ಷದ ರಾಜ್ಯಾಧ್ಯಕ್ಷರು ಏನ್ ಹೇಳ್ತಾರೆ ಸರ್ ವಿಜಯೇಂದ್ರ ಅವರು ತಮ್ಗೇನಾದ್ರು ಭರವಸೆ ಕೊಟ್ಟಿದ್ದಾರಾ?
ವಿಜೇಂದ್ರ ಅವರು ನನಗೆ ಮಾತು ಕೊಟ್ಟಿದ್ದಾರೆ. ವಿಜೇಂದ್ರ ಅವರು ಹೇಳಿದ್ದಾರೆ, ಅವರು ಔಪಚಾರಿಕವಾಗಿ ಈ ಕ್ಷೇತ್ರ ಕುಮಾರಸ್ವಾಮಿ ಕ್ಷೇತ್ರ, ಆದ್ರೆ ಗೆಲ್ಲೇಬೇಕು, ನಾನು ನಮ್ಮ ವರಿಷ್ಠ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿದ್ದಾರೆ. ಎಲ್ಲರನ್ನೂ ಭೇಟಿ ಮಾಡಿದ್ದೀವಿ, ನೋಡೋಣ, ಮುಂದೆ ವಾರ ಒಂದು ತೀರ್ಮಾನ ಆಗ್ಬೋದು.
ರಾಜ್ಯ ಬಿಜೆಪಿ ನಾಯಕರು ನಿಮ್ ಟಿಕೆಟ್ ಕೊಡೋ ವಿಚಾರದಲ್ಲಿ ನಿರಾಸಕ್ತಿ ತೋರಿಸ್ತಾ ಇದಾರ ಹೇಗೆ ಅಂತ?
ಎಲ್ಲರೂ ನನ್ನ ಪರ ಇದ್ದಾರೆ.
ಈ ಹಳೆ ಮೈಸೂರು ಭಾಗದಲ್ಲಿ ಚನ್ನಪಟ್ಟಣ ಗೆಲ್ಲೇಬೇಕು ಅಂತೇಳಿ ನಮ್ಮ ಪಕ್ಷದ ನಾಯಕರು ಎಲ್ಲರೂ ಚರ್ಚೆ ಮಾಡಿದ್ದಾರೆ. ಮತ್ತೆ ಗೆಲ್ಲಕ್ಕೆ ಅವಕಾಶ ಇರ್ತಕ್ಕಂಥದ್ದು ಇದೊಂದೇ ಕ್ಷೇತ್ರ ಹಳೆ ಮೈಸೂರು ಭಾಗದಲ್ಲಿ. ಬಿಜೆಪಿ ಅಷ್ಟು ಎಷ್ಟು ಬಲಾಢ್ಯ ಆಗಿರ್ಬೋದು, ಇದೊಂದೇ ಕ್ಷೇತ್ರ. JDS ಆದ್ರೆ ನೋಡ್ರಿ, ರಾಮನಗರ ಜಿಲ್ಲೆಯಲ್ಲಿ 3 ಕ್ಷೇತ್ರದಲ್ಲೂ ಅವರ ಪ್ರಾಬಲ್ಯ ಇದೆ, ಮಂಡ್ಯ ಜಿಲ್ಲೆಯಲ್ಲಿ ಅವರ ಪ್ರಾಬಲ್ಯ ಇದೆ. ಹಾಗಾಗಿ ನನಗೆ ಟಿಕೆಟ್ ಕೊಡಬೇಕು ಅಂತ ನಾನು ಈ ಮಾತು ಹೇಳ್ತಾ ಇಲ್ಲ. ನೋಡೋಣ, ಎರಡು ಪಕ್ಷದ ಮುಖಂಡರು ಏನ್ ತೀರ್ಮಾನ ಮಾಡ್ತಾರೆ. ನಾನು ಹೇಳಿದ್ದೀನಿ, ದಯವಿಟ್ಟು ನನಗೆ ಈ ಸಾರಿ ನಾನು ನನ್ನ ಕಾರ್ಯಕರ್ತರು ತಾಲೂಕಲ್ಲಿ ನಾನು ಟೂರ್ ಮಾಡಬೇಕು, ಒಂದು ತೀರ್ಮಾನ ಮಾಡಿ ಅಂತ. ಚುನಾವಣಾ ದಿನಾಂಕ ಇನ್ನೂ ನಿಗದಿ ಆಗಲಿಲ್ಲ, ಹಾಗಾಗಿ ಸುಮ್ಮನೆ ಸ್ವಲ್ಪ ಬ್ರೀತಿಂಗ್ ಟೈಮ್ ಇದೆ, ಕಾಲಾವಕಾಶ ಇದೆ. ಮುಂದೆ ವಾರ ಏನಾದ್ರು ಒಂದು ತೀರ್ಮಾನ ಮಾಡ್ಕೊಂಡು ಬರ್ತೀನಿ.
ಕುಮಾರಸ್ವಾಮಿ ಏನಾದ್ರು ಭೇಟಿ ಮಾಡಿದ್ರ ಸರ್?
ಕುಮಾರಸ್ವಾಮಿ ಅವ್ರನ್ನ 2 ಸಾರಿ ಭೇಟಿ ಮಾಡಿದ್ದೆ, ಅವರು ಕೂಡ ಒಪ್ಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೇಂದ್ರದ ಮಂತ್ರಿಗಳು ಒಂದಿಬ್ಬರು ಅವ್ರ ಹತ್ರ ಮಾತಾಡಿದ್ದೀವಿ ಅಂತ ನನಗೆ ಹೇಳಿದ್ದಾರೆ. ಅವರು ಸಮ್ಮತಿ ಸೂಚಿಸಿದ್ದಾರೆ, ಫೈನಲ್ ಆಗಿ ಚರ್ಚೆ ಮಾಡೋಣ ಅಂತ.